ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಅಡ್ವೊಕೇಟ್ ಜಯರಾಮೇಗೌಡ ಕನಕಪುರ. ಇವತ್ತು ನಾನು ತಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಬಯಸಿರುವಂಥ ವಿಚಾರ ಯಾವುದು ಅಂತ ಹೇಳಿದ್ರೆ, ಹಣ- ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ RBI ಒಂದು ಹೊಸ ನಿಯಮವನ್ನ ಜಾರಿಗೆ ತಂದಿದೆ. ಆ ವಿಚಾರವನ್ನ ತಮಗೆ ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಈ ವಿಡಿಯೋವನ್ನ ಮಾಡ್ತಿರುವಂತ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಜನರನ್ನ ಜಾಗೃತರನ್ನಾಗಿ ಮಾಡುವಂಥದ್ದು ಮತ್ತೆ ಕಾನೂನಿನ ಬಗ್ಗೆ ತಿಳುವಳಿಕೆಯನ್ನ ನೀಡ್ಲಿಕ್ಕೆ ನೀಡುವ ಉದ್ದೇಶದಿಂದ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ ಪ್ರೇಕ್ಷಕರೇ. ಏನು, ಇತ್ತೀಚಿನ ದಿನಗಳಲ್ಲಿ ಡಿಜಿಟಲ್ ಪಾವತಿ ವಿಧಾನಗಳು ಜನಜೀವನದ ಅವಿಭಾಜ್ಯ ಅಂಗವಾಗಿ ಮಾರ್ಪಟ್ಟಿವೆ. ವಿಶೇಷವಾಗಿ ಫೋನ್ ಪೇ, ಪೇಟಿಎಂ, ಗೂಗಲ್ ಪೇ ಹಾಗೂ ಮುಂತಾದ ಫಿನ್ಟೆಕ್ ಆಪ್ಗಳ ಮೂಲಕ ಬಾಡಿಗೆ, ಬಿಲ್ ಪಾವತಿ, ಹಣ ವರ್ಗಾವಣೆ ಸುಲಭವಾಗಿತ್ತು. ಹಲವಾರು ಜನರು ತಮ್ಮ creditcard ಬಳಸಿ ಬಾಡಿಗೆ ಪಾವತಿಸಿ ಅದರೊಂದಿಗೆ ರಿವಾರ್ಡ್ ಪಾಯಿಂಟ್ಗಳು ಮತ್ತು ಕ್ಯಾಶ್ಬ್ಯಾಕ್ ಹಾಗೂ ಬಡ್ಡಿ ರಹಿತ ಕ್ರೆಡಿಟ್ ಅವಧಿಯ ಸೌಲಭ್ಯವನ್ನು ಸವಿಯುತ್ತಿದ್ದರು. ಆದರೆ ಈ ವಹಿವಾಟಿನಲ್ಲಿ ಹೆಚ್ಚುತ್ತಿರುವ ದುರುಪಯೋಗ ಹಾಗೂ ನಿಯಂತ್ರಣವಿಲ್ಲದ ಮಾರುಕಟ್ಟೆ ಹಿನ್ನೆಲೆಯಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಅಂದ್ರೆ ಆರ್ RBI ಕಠಿಣ ಕ್ರಮಕ್ಕೆ ಮುಂದಾಗಿರುವಂತದನ್ನು ನಾವು ನೋಡಬಹುದಾಗಿದೆ. ಹೌದು, ಏನು ಭಾರತೀಯ reserve bank R B I September ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊರಡಿಸಿದ ಹೊಸ ಸುತ್ತೋಲೆಯ ಪ್ರಕಾರ ಇನ್ನು ಮುಂದೆ creditcard ಬಳಸಿ ಬಾಡಿಗೆ ಪಾವತಿಸುವುದು ತುಂಬಾ ಕಷ್ಟಕರವಾಗಲಿದೆ. ಅದೇ ರೀತಿಯಾಗಿ RBI ಈ ನಿರ್ಧಾರವನ್ನು ಮೋಸ, ವಂಚನೆ ಮತ್ತು ಕೆವೈಸಿ ಇಲ್ಲದ ವಹಿವಾಟುಗಳನ್ನು ತಡೆಗಟ್ಟುವ ಉದ್ದೇಶದಿಂದ ಈ ಕ್ರಮವನ್ನ ಕೈಗೊಂಡಿರುವಂತದನ್ನು ನಾವು ಕಾಣಬಹುದಾಗಿದೆ. ಮತ್ತೆ ಮುಂದುವರೆದು ಈ ಹೊಸ ನಿಯಮದ ಪ್ರಕಾರ RBI ನಿಯಮ ಏನ್ ಹೇಳ್ತದೆ ಅಂತ ನಾವು ತಿಳ್ಕೊಳ್ಳುವಂತದಾದ್ರೆ, ಏನು ಸೆಪ್ಟೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು RBI ಹೊರಡಿಸಿದ ಹೊಸ ಮಾರ್ಗಸೂಚಿಯ ಪ್ರಕಾರ ಪಾವತಿ ಸಂಗ್ರಹಕಾರರು ಅಂದ್ರೆ ಪೇಮೆಂಟ್ ಅಗ್ರಿಗೇಟರ್ಸ್, ಅದೇ ರೀತಿಯಾಗಿ ಗೇಟ್ವೇಗಳು, ಪೇಮೆಂಟ್ ಗೇಟ್ವೇಸ್ ಮೂಲಕ ವಹಿವಾಟುಗಳನ್ನು ಅವರು ನೇರ ಒಪ್ಪಂದ ಹೊಂದಿರುವ ಮತ್ತು ಸಂಪೂರ್ಣ ಕೆವೈಸಿ ಮಾಡಿದ ವ್ಯಾಪಾರಿಗಳಿಗಷ್ಟೇ ಮಾಡಲು ಅವಕಾಶ ಇರುತ್ತದೆ ಅನ್ನುವಂಥದ್ದನ್ನ RBI ಹೇಳಿದೆ. ಅಂದ್ರೆ ಮನೆ ಮಾಲೀಕರು ಅಂದ್ರೆ ಲ್ಯಾಂಡ್ ಲಾರ್ಡ್ಸ್ ಅಧಿಕೃತವಾಗಿ ವ್ಯಾಪಾರಿಗಳಾಗಿ ನೋಂದಾಯಿಸದಿದ್ದರೆ ಬಾಡಿಗೆದಾರರು ಫೋನ್ ಪೇ, ಪೇಟಿಎಂ, ಕ್ರೆಡ್ ಆಪ್ ಮೂಲಕ creditcard ಬಳಸಿ ಬಾಡಿಗೆ ಪಾವತಿಸಲು ಸಾಧ್ಯವಿಲ್ಲ. ಈ ನಿಯಮದಿಂದಾಗಿ ಬಾಡಿಗೆ ಪಾವತಿಸಲು ಬ್ಯಾಂಕ್ ಟ್ರಾನ್ಸ್ಫರ್ ಅಂದ್ರೆ U P I, debit card ಅಥವಾ ಚೆಕ್ ಮತ್ತೆ ಮುಖ್ಯ ಆಯ್ಕೆಯಾಗಿ ಬದಲಾಗುವಂತದನ್ನು ನಾವು ಕಾಣಬಹುದಾಗಿದೆ. ಮತ್ತೆ ಈ ಕ್ರಮ ಯಾಕೆ ಅಂತ ನಾವು ನೋಡೋದಾದ್ರೆ, ಕಳೆದ ಕೆಲವು ವರ್ಷಗಳಲ್ಲಿ creditcard ಬಳಸಿ ಬಾಡಿಗೆ ಪಾವತಿಸುವುದು ವೇಗವಾಗಿ ಹೆಚ್ಚಾಗಿತ್ತು. ಕೆಲವರು ಇದನ್ನು ಕೇವಲ ರಿವಾರ್ಡ್ಸ್ ಪಾಯಿಂಟ್ಸ್ ಗಳಿಸಲು ಅಥವಾ ಬಡ್ಡಿ ರಹಿತ ಕ್ರೆಡಿಟ್ ಅವಧಿಯನ್ನು ಬಳಸಿಕೊಂಡು ಹಣಕಾಸು ನಿರ್ವಹಣೆಗೆ ದುರುಪಯೋಗ ಮಾಡುತ್ತಿದ್ದರು. ಕೆವೈಸಿ ಇಲ್ಲದೆ ನಡೆದಿದ್ದ ವಹಿವಾಟುಗಳು ಮೋಸ, ವಂಚನೆ ಹಾಗೂ ನಿಯಂತ್ರಣ ತಪ್ಪುವ ಸಾಧ್ಯತೆ ಹೆಚ್ಚುತ್ತಿದ್ದವು. ಇದೇ ಕಾರಣಕ್ಕೆ RBI ಕಟ್ಟುನಿಟ್ಟಿನ ಒಂದು ನಿಯಮವನ್ನ ಜಾರಿಗೆ ತಂದಿರುವಂತದನ್ನು ನಾವು ಕಾಣಬಹುದಾಗಿದೆ. ಮತ್ತೆ ಇದರಿಂದ ಗ್ರಾಹಕರಿಗೆ ಆಗುವ ಪರಿಣಾಮ, ಈ ಹೊಸ ನಿಯಮದಿಂದಾಗಿ creditcard ಮೂಲಕ ಬಾಡಿಗೆ ಪಾವತಿ ಮಾಡುವ ಅವಕಾಶ ತುಂಬಾ ಸೀಮಿತವಾಗಲಿದೆ. ರಿವಾರ್ಡ್ ಪಾಯಿಂಟ್ ಹಾಗೂ ಕ್ಯಾಶ್ ಬ್ಯಾಕ್ ಸೌಲಭ್ಯ ಕಳೆದು ಹೋಗುತ್ತದೆ. ಬಾಡಿಗೆ ಪಾವತಿ ಮಾಡಲು ಈಗ ಪಾರಂಪರಿಕ ಮಾರ್ಗಗಳು ಅಂದ್ರೆ bank NEFT, I M P S, R T G S, U P I ಅಂದ್ರೆ ಡೆಬಿಟ್ ಕಾರ್ಡ್ ಲಿಂಕ್ ಮಾಡಿದ ವಿಧಾನಗಳತ್ತ ಜನರು ಮತ್ತೆ ವಾಪಸ್ ಹೋಗಬೇಕಾಗುತ್ತದೆ ಅನ್ನುವಂಥದ್ದನ್ನ RBI ಏನು ಈ ಹೊಸ ರೂಲ್ಸ್ನಿಂದ ಪರಿಣಾಮ ಆಗ್ತಿರೋದು ನಾವು ಕಾಣಬಹುದಾಗಿದೆ. ಒಟ್ಟಾರೆಯಾಗಿ RBI ಈ ನಿರ್ಧಾರವು ಮೋಸ ವಂಚನೆಗಳನ್ನು ತಡೆ ತಡೆಯಲು ಸಹಾಯಕವಾದರೂ creditcard ಮೂಲಕ ಬಾಡಿಗೆ ಪಾವತಿ ಮಾಡಿ ಲಾಭ ಪಡೆಯುತ್ತಿದ್ದವರ ಮೇಲೆ ದೊಡ್ಡ ಪರಿಣಾಮ ಬೀರುತ್ತಿರುವಂತದನ್ನು ನಾವು ಕಾಣಬಹುದಾಗಿದೆ. ಏನ್ ನಾನು ಇಲ್ಲಿವರೆಗೂ ತಮಗೆ ವಿಚಾರವನ್ನು ತಿಳಿಸ್ಕೊಟ್ಟೆ, ಈ ವಿಚಾರ ತಮಗೆ ಇಷ್ಟ ಆಗಿದ್ರೆ ಇದನ್ನ ತಮ್ಮ ಸ್ನೇಹಿತರುಗಳಿಗೂ ತಿಳಿಸಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನ ಮುಕ್ತಾಯ ಮಾಡ್ತಿದ್ದೀನಿ. ಎಲ್ರಿಗೂ ನಮಸ್ಕಾರ.